ಏನಿಲ್ಲ ಸರ್, ನಾನು ನಿನ್ನೆಯಿಂದ ಕಾಲ್ ಮಾಡ್ತಾ ಇದ್ದೀನಿ, ಸಿಗ್ಲೇ ಇಲ್ಲ ನಿಮಗೆ.
ಹೌದಾ, ಹೇಳಿಮ್ಮ ಹೇಳಿಮ್ಮ.
ಏನಿಲ್ಲ, ನಾನು ಸ್ವಲ್ಪ ಇದರ ಸಂಘದ ಬಗ್ಗೆ ಮಾತಾಡಬೇಕಿತ್ತು.
ಹೇಳಿಮ್ಮ.
ನನ್ನ ತಾಯಿದು ಕೂಡ ಇದು ಸಂಘದಲ್ಲಿದ್ದಾರೆ.
ಹ್ಞೂ.
ಹಾಂ, ಅವರದ್ದೆಲ್ಲ ಪ್ರಾಬ್ಲಮ್ ಸ್ವಲ್ಪ ಹೇಳ್ಬೇಕಿತ್ತು.
ಹ್ಞೂ.
ಫಸ್ಟಿಂದ ಹೇಳ್ತೀನಿ ಸರ್.
ಹ್ಞೂ.
ಹಲೋ ಹಲೋ.
ಹೇಳಿ ಹೇಳಿ ಹೇಳಿಮ್ಮ.
ಇದು ನನ್ನ ತಾಯಿ ಒಂದು 6 ತಿಂಗಳ ಅಂತ ಗೊತ್ತಿಲ್ಲ ಎಷ್ಟು ಅಂತ ಸರಿ.
ಹ್ಞೂ.
ಅದಕ್ಕಿಂತ ಮುಂಚೆವೇ ಇದರ ವಿಷಯ ಎಲ್ಲ.
ಹ್ಞೂ. ಎಲ್ಲಿಂದ ಮಾತಾಡೋದು ತಾವು?
ಇದು ದಕ್ಷಿಣ ಕನ್ನಡದಿಂದ ಸರ್.
ದಕ್ಷಿಣ ಕನ್ನಡ ಯಾವ ಊರು?
ಪುತ್ತೂರು ತಾಲೂಕು ಬರ್ತದೆ.
ಹ್ಞೂ, ಓಕೆ. ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಶಾಕಿರ್ ಅಂತ.
ಸ್ವಾತಿ ಅಂತಲೇ. ಹೇಳಿಮ್ಮ.
ಹಾಂ, ನನ್ನ ತಾಯಿ ಜುಬೇದ ಅಂತ. ಅವರು ಲೋನ್ ತೆಕ್ಕೊಂಡಿದ್ದಾರೆ.
ಹ್ಞೂ, ಎಲ್ಲಿ, ಯಾವ ಫೈನಾನ್ಸು?
ಅವರು ಸೇರಿ 5 ವರ್ಷ ಆಯಿತು.
ಯಾವ ಫೈನಾನ್ಸಮ್ಮ?
ಧರ್ಮಸ್ಥಳ ಸಂಘ ಸರ್.
ಓಕೆ, ಹಾಂ.
ಹ್ಞೂ, 5 ವರ್ಷ ಆಯಿತು.
ಹಾಂ.
6 ವರ್ಷ, ಈ ವರ್ಷಕ್ಕೆ 6 ವರ್ಷ ಆಗ್ತದೆ.
ಹಾಂ.
ಹಾಂ, ಅವರು ತಗೊಂಡು ಇದು ಫಸ್ಟಿಗೆ 10,000 ಹೀಗೆಲ್ಲ ತೆಗೊಳ್ತಾರಲ್ಲ, 50,000, ಆಮೇಲೆ 1 ಲಕ್ಷ, 1.5 ಲಕ್ಷ ಎಲ್ಲ ಕೊಟ್ಟಿದ್ದರು ಸಾಲ.
ಹ್ಞೂ. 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 ಹ್ಞೂ.
ಆಮೇಲೆ ಅವರು ಇದು 2 ಲಕ್ಷ ಬೇಕಾದರೆ ಇನ್ಸೂರೆನ್ಸ್ ಮಾಡಬೇಕು ಅಂತ ಹೇಳಿದರು ಅವರಿಗೆ.
ಓಕೆ, ಹಾಂ.
LIC ಹಾಂ ಇನ್ಸೂರೆನ್ಸ್ ಮಾಡಿದರು. 2 ಇನ್ಸೂರೆನ್ಸ್ ಮಾಡಿರ್ತಾರೆ.
ಹ್ಞೂ.
ಒಂದು 115 ರೂಪಾಯಿ ಕಟ್ಟುವುದು, ಮತ್ತೊಂದು 117 ಕಟ್ಟಲಿಕ್ಕೆ ಅಂತ.
ಹ್ಞೂ. ಹ್ಞೂ.
ಹಾಂ, ಈಗ ಇದು 2 ವರ್ಷ ಆಗ್ತದೆ ಈ ವರ್ಷಕ್ಕೆ.
ಹ್ಞೂ.
2.75 ಲೋನ್ ಕೊಟ್ಟಿದ್ದರು.
ಹ್ಞೂ.
ಅದರಲ್ಲಿ ಅದಕ್ಕಿಂತ ಮುಂಚೆ 1.5 ಸಾವಿರ, 1.5 ಲಕ್ಷ ಲೋನ್ ತೆಕ್ಕೊಂಡಿದ್ರು.
ಹ್ಞೂ.
ಅದರಲ್ಲಿ ಕಟ್ಟಿ ಕಟ್ಟಿ 60,000 ಬಾಕಿ ಇತ್ತು.
ಹ್ಞೂ.
ಆಗ ಇವರಿಗೆ ಹೇಳಿದರು, ನಿಮಗೆ ಏನೊಂದು ಲೋನ್ ಕೊಡ್ಬೋದು ಅಂತ, ಬೇರೆ ಲೋನ್ ತಗೊಳ್ಬೋದು ನೀವು ಅಂತ.
ಹ್ಞೂ.
ಅದಕ್ಕೆ ಅಮ್ಮ 2,75,000ಕ್ಕೆ ಅರ್ಜಿ ಹಾಕಿದರು.
ಹ್ಞೂ. ಹ್ಞೂ.
ಅರ್ಜಿ ಹಾಕಿ ಅವರಿಗೆ ಅದರಿಂದ 60,000 ಕಟ್ ಮಾಡಿ 2,15,000 ಸಿಕ್ಕಿದೆ.
ಹ್ಞೂ. ಹ್ಞೂ.
ಹಾಂ, ಅದರಲ್ಲಿ ಸ್ವಲ್ಪ ಹೀಗೆ ಕಟ್ ಮಾಡ್ತಾರೆ, ಯಾವುದು ಪೇಪರ್ ಚಾರ್ಜ್ ಅಂತ ಹೇಳಿ ಅಲ್ಲ.
ಹ್ಞೂ.
ಹಾಂ, ಹಾಗೆ ಕಟ್ ಮಾಡಿ ನನಗೆ ಕಳೆದ 6 ತಿಂಗಳಿಗೆ ಅಂತ ಮುಂಚೆ ನಾನು ಹೀಗೆಲ್ಲ ಲೆಕ್ಕ ಮಾಡ್ತಾ ಇದ್ದೆ.
ಹ್ಞೂ.
ಈಗೆಲ್ಲ ಇದು ಯೂಟ್ಯೂಬಲ್ಲೆಲ್ಲ ಬಂದಾಗ ನಾನು ನೋಡಿದೆ ಇವರ ಸಂಘದ ಪುಸ್ತಕ ಎಲ್ಲ ತಂದು.
ಹ್ಞೂ.
ಇದರಲ್ಲಿ ನೋಡುವಾಗ ಎಲ್ಲ ಹೆಚ್ಚು ಹೆಚ್ಚು ಇದರ ಇವರ ಪುಸ್ತಕದಿಂದ ಸ್ಟೇಟ್ಮೆಂಟಲ್ಲಿ, ಸ್ಟೇಟ್ಮೆಂಟ್ ವಾರದ ಸ್ಟೇಟ್ಮೆಂಟ್, ತಿಂಗಳಿಗೆ ಒಂದು ಸ್ಟೇಟ್ಮೆಂಟ್ ಬರ್ತದಲ್ಲ, ಅದರಲ್ಲಿ ನೋಡುವಾಗ ಲೆಕ್ಕ ಮಾಡಿದೆ.
ಹ್ಞೂ. ಹ್ಞೂ. ಹ್ಞೂ.
ಲೆಕ್ಕ ಮಾಡಿದಾದ್ಮೇಲೆ ಮೇಡಮ್ಗೆ ಫೋನ್ ಮಾಡಿದೆ.
ಹ್ಞೂ.
ಮೇಡಮಿಗೆ ಫೋನ್ ಮಾಡಿದಾಗ ಅವರು ಹೇಳಿದರು, ಇಲ್ಲ ಕರೆಕ್ಟ್ ಉಂಟು, ನೀವು ಹಾಗೆಲ್ಲ ಮಾಡಿ, ಬೇಕಾದರೆ ನೀವೇ ನೋಡಿ ಅಂತ ಹೇಳಿದೆ. ಇದು ತಾಯಿಗೆ ಅವರ ವಾರದ ಸ್ಟೇಟ್ಮೆಂಟಲ್ಲಿ ಎಲ್ಲ ಕಂತು ಸೇರಿ 180 ರೂಪಾಯಿ ಅಂತೂ ಅಮ್ಮನಿಗೆ ಕಡಿಮೆ ಬರ್ತಾ ಇತ್ತು ಕಟ್ಟಲಿಕ್ಕೆ.
ಹ್ಞೂ. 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 ಹ್ಞೂ.
ಇಲ್ಲದ್ರೆ 1 ರೂಪಾಯಿ ಕಡಿಮೆ ಆದ್ರೂ ಕೂಡ ಅವರು ತೆಕ್ಕೊಳ್ತಾ ಇರ್ಲಿಲ್ಲ ಅಲ್ಲಿ ಕಟ್ಲಿಕ್ಕೆ ಹೋದಾಗ. ಇದು ಕಡಿಮೆ ಬಂದಾಗ ಇವರು ಕಟ್ಟುದನ್ನ ಕಡಿಮೆ ಆಗ್ತದೆ, ಅಲ್ಲಿ ಜಾಸ್ತಿ ಕಟ್ಟಬೇಕು ಅಂತ ಹೇಳಿ ತೋರಿಸ್ತಾ ಇದ್ರು ಎಲ್ಲ ಕಂತನ್ನು ಕೇಳಿದಾಗ. ಆಗ ಕೇಳಿದಾಗ ನೋಡಿ ಹೇಳ್ತೀನಿ ಅಂತ ಹೇಳಿ ಹೇಳಿದ್ರು. 2 ವಾರ ಕಳೆದಾದ್ಮೇಲೆ ಇವರ ಸಂಘದಿಂದ ಒಬ್ರು ಹೋಗಿ ಕಟ್ಬೇಕಲ್ಲ ಅಲ್ಲಿ ಹೋಗಿ ಒಂದು ಅವರ ಆಫೀಸಲ್ಲಿ ಕಟ್ಲಿಕ್ಕೆ ಹೋದಾಗ ಅವರಿಗೆ ಅವ್ರ ಹತ್ರ ಕಟ್ಲಿಕ್ಕೆ ಹೋದವರ ಹತ್ರ ಇವರ ಹೆಸರಿನಲ್ಲಿ 90 ರೂಪಾಯಿ ಎಕ್ಸ್ಟ್ರಾ ಕಟ್ಟಿಸಿದ್ರು. ಇವರೇನು 90 ರೂಪಾಯಿ ಎಕ್ಸ್ಟ್ರಾ ಹಾಕ್ಬೇಕು ಅಂತ. ಅದಕ್ಕೆ ಆಮೇಲೆ ಅವ್ರಿಗೆ ಬಂದು ಇವರ ಹತ್ರ ಹೇಳಿದ್ರು, ನೀವು ನನಗೆ 90 ರೂಪಾಯಿ ಕೊಡ್ಬೇಕು, ನಿಮ್ಮ ಹಣ ಅವರು 90 ರೂಪಾಯಿ ಎಷ್ಟು ಕೇಳಿದ್ರು ಅಂತ. ಅಮ್ಮ ಹೇಳಿದ್ದು ನನ್ನ ಇದರಲ್ಲಿ ನೀವು ಯಾಕೆ ಕೊಟ್ಟದ್ದು, ನನ್ನ ಹತ್ರ ಕೇಳದೆ, ನಾನು ನಿಮ್ಗೆ ಕೊಡುದಿಲ್ಲ, ನನ್ನ ಹತ್ರ ಕೇಳದೆ ಕೊಟ್ಟದ್ದು ಯಾಕೆ ಅಂತ, ಹೋಗಿದ್ದವರ ಹತ್ರ ಯಾಕೆ ಕಟ್ಟಿಸಿದ್ದು ಅಂತ. ಹಾಗೆ ನಾವು ಇದು ಲೆಕ್ಕ ಮಾಡುವ ಅಷ್ಟು ಅವರಿಗೆ ಗೊತ್ತಾಗ್ಲಿಲ್ಲ ಕಡಿಮೆ ಹೋಗ್ತಾ ಉಂಟು ಅಂತ. ನಾವು ಪ್ರಶ್ನೆ ಕೇಳಿದಾದ್ಮೇಲೆ ಅವರಿಗೆ ಗೊತ್ತಾದದ್ದು. ಆಮೇಲೆ ಆಯ್ತು, ಹಾಗೆ ಹೋಯ್ತದು. ಹೋದಾದ್ಮೇಲೆ ವಾಪಸ್ ಮತ್ತೊಮ್ಮೆ ಇನ್ನೊಬ್ಬರು ಹೋದಾಗ 180 ರೂಪಾಯಿ ಎಷ್ಟು ಜಾಸ್ತಿ ಹಾಕ್ಬೇಕು ಅಂತ ಹೇಳಿದ್ರು. ಆಗ 180 ರೂಪಾಯಿ ಅಲ್ಲೇನೋ ಮೇಡಮೇ ಕೊಟ್ರು ಇವರ ಸಂಘದ. ಕಟ್ಲಿಕ್ಕೆ ಹೋದವರ ಹತ್ರ ಕೇಳಿದ್ರು, ಕಟ್ಲಿಕ್ಕೆ ಹೋದವರ ಹತ್ರ ಇಲ್ಲ ಅಂತ ಹೇಳಿದ್ರು. ಆಗ ಮೇಡಮ್ ಅಲ್ಲಿಂದ ಹಾಕಿದ್ರು, ಕಳಿಸಿದ್ರು. ಆಮೇಲೆ ಮತ್ತೊಂದು ವಾರ ಅಮ್ಮ ಹೇಳಿದ್ರು ನಾನು ಕಟ್ಟಲ್ಲ, ನಾನೇ ಹೋಗ್ತೀನಿ ಅಂತ ಹೇಳಿದ್ರು ಕಟ್ಲಿಕ್ಕೆ, ಎಷ್ಟು ಹೆಚ್ಚು ಹಾಕುದಿಲ್ಲ ಅಂತ. ಆಗ ನಾನು ಮತ್ತೆ ನನ್ನ ತಾಯಿ ಹೋಗಿದ್ದೇವೆ ಅಲ್ಲಿಗೆ. ಹೋದಾಗ 180 ರೂಪಾಯಿ ನೀವು ಹೆಚ್ಚು ಹಾಕ್ಬೇಕು, ಅದು ಆಗುದಿಲ್ಲ, ಹಾಕ್ಲೇಬೇಕು ಅಂತ ಹೇಳಿದ್ರು. ನಾನು ಹೇಳಿದೆ ಇಲ್ಲ, ಯಾಕೆ ಕಟ್ಬೇಕು, ನಾವು ಕೊಡುದೇ ಇಲ್ಲ, 180 ರೂಪಾಯಿ ಎಷ್ಟು ಹಾಕುದಿಲ್ಲ, ಇಲ್ಲಿ ತನಕ ಎಷ್ಟು ಕಟ್ತಾ ಇದ್ವಿ ಅಷ್ಟೇ ಕಟ್ತೇವೆ ಅಂತ ಹೇಳಿದೆ. ಇಲ್ಲ ಅದು ಕೊಡ್ಬೇಕೆ ಕೊಡ್ಬೇಕು ಅಂತ ಹೇಳಿ ತುಂಬಾ ವಾದ ಆಯ್ತು ಅಲ್ಲಿ. ಇಲ್ಲದ್ರೆ ಇದು ಕಂಪ್ಯೂಟರ್ ಯಾರ ಹಣ ಕೂಡ ತಕೊಳ್ಳುದಿಲ್ಲ ಅಂತ, ಬೇರೆ ಜನದ ಸದಸ್ಯರ ಹಣ ಕೂಡ ತಕೊಳ್ಳುದಿಲ್ಲ ಅಂತ ಹೇಳಿದ್ರು. ಆಗ ಹೇಳಿದಾಗ ಮತ್ತೆ ಅಲ್ಲಿಂದ ಮತ್ತೇನು ಮೇಡಮ್ ಅವರಿಗೆ ಫೋನ್ ಮಾಡಿ ಕಳಿಸಿದ್ರು 180 ರೂಪಾಯಿ. ಮತ್ತೆ ಮಾತಾಡುವ ಸಂಘದಲ್ಲಿ ಅಂತ ಹೇಳಿ. ಆಮೇಲೆ ಬಂದ್ರು ನಾನು ಮನೆಯಲ್ಲಿ ಇದ್ದೆ ಆಗ, ನನ್ನ ತಾಯಿ ಮನೆಗೆ ಹೋಗಿದ್ದಾಗ ಅಲ್ಲಿಗೆ ಬಂದ್ರು ಅವರು. 2 ಜನ ಫೋನ್ ಮಾಡಿ ಬಂದ್ರು. 2 ಜನ ಬಂದು ಹೀಗೆ ಹೀಗೆ ಅಂತ ಹೇಳಿ ಹೇಳಿದ್ರು. ಅದು ಹಾಗೆಲ್ಲ, ಅದು ನಿಮ್ಮದು ಹೆಚ್ಚುವರಿ ಹಣ ಅಲ್ಲಿ ಇತ್ತು, ಆ ಕಾರಣ ನಿಮ್ಗೆ ಕಡಿಮೆ ಬರ್ತಾ ಇತ್ತು ಕಟ್ಲಿಕ್ಕೆ ಅಂತೆಲ್ಲ ಹೇಳಿದ್ರು. ಹೇಳಿದಾದ್ಮೇಲೆ ಅವ್ರು ಹೇಳಿದ್ರು, ಅಮ್ಮ ಹೇಳಿದ್ರು ನಂಗೆ ಸಾಧ್ಯವೇ ಇಲ್ಲ ಕಟ್ಲಿಕ್ಕೆ, 2300 ಎಷ್ಟು 50 ಎಷ್ಟು ಬರ್ತಿತ್ತು ಅಮ್ಮನಿಗೆ ಕಟ್ಲಿಕ್ಕೆ.
ಅಮ್ಮ ಹೇಳಿದ್ರು ನನ್ನಿಂದ ಸಾಧ್ಯವೇ ಆಗುದಿಲ್ಲ, ನನ್ನ ಗಂಡನಿಗೂ ಈಗ ಹುಷಾರಿಲ್ಲ, ಅಪ್ಪನಿಗೂ ಕೂಡ, ಅದಕ್ಕೆ ಹಾರ್ಟ್ ಪ್ರಾಬ್ಲಮ್, ಇದು ಕೆಲಸಕ್ಕೆ ಕೂಡ ಸರಿಯಾಗಿ ಹೋಗ್ಲಿಕ್ಕೆ ಆಗುದಿಲ್ಲ, ನನ್ನಿಂದ ಅಷ್ಟು ಕಟ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ನೀವು ಅದರಿಂದ 180 ರೂಪಾಯಿ ಹೆಚ್ಚು ಹಾಕಿ ಅಂತ ಹೇಳಿದ್ರೆ ನಾನು ಎಲ್ಲಿಂದ ಇದೇ ಹಾಕುದು ಕಷ್ಟದಲ್ಲಿ ಅಂತ ಹೇಳಿದ್ರು. ಅದಕ್ಕೆ ಅವರು ಹೇಳಿದ್ರು, ಇಲ್ಲ ಅದು ನೀವು LIC ಇದ್ದು ಬೇಕಾದ್ರೆ ನಿಮಗೆ ಈ ವರ್ಷದಿಂದ ರಿನಾಲಿಗೆ ಬರ್ತದಲ್ಲ, ಆಗ ನೀವು ಕಟ್ಟುವುದನ್ನು ನಿಲ್ಲಿಸಬಹುದು ಅಂತ ಹೇಳಿದ್ರು. ಇಲ್ಲಾಂದ್ರೆ ನೀವು ಒಮ್ಮೆಲೆ ಹಾಕಿ 4,000 ಹೆಚ್ಚು ಹಾಕ್ಬೇಕಿತ್ತು, ಎರಡಿದ್ದು ಬಾಕಿ ಎರಡರದ್ದು, ಅದನ್ನು ನಾನು ಬೇಕಾದ್ರೆ ಒಮ್ಮೆಗೆ ಹಾಕ್ತೇನೆ ಅಂತ ಹೇಳಿದ್ರು ಮೇಡಮ್. ಅದಕ್ಕೆ ನನ್ನ ತಾಯಿ ಹೇಳಿದ್ರು, ಬೇಡ, ನಿಮ್ಗೆ ನಾನು ಎಲ್ಲಿಂದ ಕೊಡ್ಬೇಕು, ನೀವು ಈಗ ಹಾಕಿದ್ರಿ ಅಂತ ಹೇಳಿದ್ರು. ನನ್ನ ಹತ್ರ ಕೂಡ ಹಾಕ್ಲಿಕ್ಕಿಲ್ಲ, ನೀವು ಕೂಡ ಹಾಕ್ಬೇಡಿ ಅಂತ ಹೇಳಿದ್ರು. ಅಲ್ಲ, ಈ ಇದರಿಂದ ಒಮ್ಮೆ ನೀವು ಈ ರಿನೋಲಿಗೆ ಬರುವಷ್ಟರಲ್ಲಿ ನೀವು ಕಟ್ಟಿ, ನೀವು ಮಾತ್ರ ಕಟ್ಟದಿರ್ಬೇಡಿ ಅಂತ ಹೇಳಿದ್ರು. ರಿನೋಲ್ ಆದ್ಮೇಲೆ ನಿಮ್ಗೆ ಬೇಡ ಅಂತ ಹೇಳಿ ಮಾಡ್ತೇವೆ, LIC bond cancel ಮಾಡ್ತೇವೆ ಅಂತ ಹೇಳಿದ್ರು. LIC ಕಟ್ಬೇಡಿ, 115 ರೂಪಾಯಿ ಮತ್ತೆ 117 ರೂಪಾಯಿ ಅಲ್ಲಿಗೆ ನಿಮ್ಗೆ ಅಲ್ಲಿ ಇದು 180 ರೂಪಾಯಿ ಇದರದ್ದು ಹೋಗ್ತದಲ್ಲ ಅಂತ ಹೇಳಿದ್ರು. ಅದಕ್ಕೆ ತಾಯಿ ಮತ್ತೆ ಇಲ್ಲಿ ಅವ್ರು ಹಾಗೆಲ್ಲ ಹೇಳ್ತಾರಲ್ಲ ಅಂತ ಕಟ್ಟು ಇದು ಲೋನ್ ತೆಕ್ಕೊಳ್ಳುವಾಗ ಹೇಳ್ತಾರೆ LIC ಮಾಡಿಸ್ಲೇಬೇಕು, ಮಾಡಿಸ್ಲಿಲ್ಲ ಆದ್ರೆ ಅದು ನಿಮ್ಗೆ ಹಣ ಸಿಗುದಿಲ್ಲ, ಅದು ಅಲ್ಲಿ ಒಂದು ಶ್ಯೂರಿಟಿಯಾಗಿ ಅಂತ. ಈಗ ಮಧ್ಯದಲ್ಲಿ ಬೇಕಾದ್ರೆ ಕಡಿಮೆ ಇದು ಮಾಡ್ಬೋದು, ಕ್ಯಾನ್ಸಲ್ ಮಾಡ್ಬೋದು. ಹಾಗೆ ಕೇಳಿದೆ ನಾನು. ಕೇಳಿದಾಗ ಅದು ನಿಮ್ಗೆ ಕಷ್ಟ ಆಗ್ತದಲ್ಲ ಈಗ ಅಂತ ಹೇಳಿದ್ರು ಅವರು, ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡುದು ಅಂತ. ಆಯ್ತು, ಅದನ್ನು ಕ್ಯಾನ್ಸಲ್ ಮಾಡಿಸಿ ಎಷ್ಟು 2-3 ತಿಂಗಳಂತ ಕಟ್ಟಿದ್ರು, ಅದನ್ನೆಲ್ಲ ಹಣವನ್ನು ಕಟ್ಟಿ ಕ್ಲಿಯರೆನ್ಸ್ ಮಾಡಿ ಮತ್ತೆ ಇದರ ಬೇಡ ಅಂತ ಹೇಳಿ ಮಾಡಿದ್ರು. ಅದರದ್ದು ಒರಿಜಿನಲ್ ಡಾಕ್ಯುಮೆಂಟ್ಸ್ ನಮಗೆ ಕೊಡ್ಲಿಲ್ಲ ನನ್ನ ತಾಯಿಗೆ, ಬಾಂಡ್ ಅದರದ್ದು ಇದು ಜೆರಾಕ್ಸ್ ಕೊಟ್ಟಿದ್ದಾರೆ. ಆಮೇಲೆ ಆಯ್ತು, ಹಾಗೆ ಹೋಗ್ತಾ ಕಟ್ತಾ ಇದ್ರು. ಕಟ್ಟಿ ಕಟ್ಟಿ ಆದ್ಮೇಲೆ ಈಗ 3 ವಾರ ಆಯ್ತು ಇವತ್ತಿಗೆ. ಅವರದ್ದು ಮಂಗಳವಾರ ಸಂಘ, 3 ವಾರದಿಂದ ಕಟ್ಟುವುದೇ ನಿಲ್ಲಿಸಿದ್ರು. ಯಾಕೆ ಅಂದ್ರೆ ನಮ್ಗೆ ಡಾಕ್ಯುಮೆಂಟ್ಸ್ ಕೊಡಿ, ನಮ್ಮ ಸಂಘದ ಇದೆಲ್ಲ ಕೊಡಿ, ಪಾಸ್ಬುಕ್ ಮತ್ತೆ ಇದೆಲ್ಲ ಕೊಡಿ ಅಂತ ಕೇಳಿ ಅಂತ ಹೇಳಿದ್ದೆ ಅಮ್ಮನ ಹತ್ರ. ನಾವು ಇದು ಲೆಕ್ಕ ಮಾಡುವಾಗ ಜಾಸ್ತಿ ಹಣ ಹೋಗ್ತಾ ಇತ್ತು. ಅಮ್ಮನಿಗೆ 2,75,000ಕ್ಕೆ 12.5 PRK ಹಾಕಿದ್ದಾರೆ. ಅದರಲ್ಲಿ 81 ರೂಪಾಯಿ ವಾರಕ್ಕೆ ಕಟ್ ಮಾಡ್ತಾ ಇದ್ದಾರೆ PRK ಅಂತ ಹೇಳಿ. 81 ರೂಪಾಯಿಯಲ್ಲಿ ನಾವು 4 ವರ್ಷ ಕಟ್ಟಿದಾಗ 16,000 ರೂಪಾಯಿ ಆಗ್ತದೆ ಅದರಲ್ಲಿ. 12,000 PRK ಅಂತ ಹೇಳಿ ಕಟ್ಟಿದಾಗ 16,000 16,500 ಅಂತ ಆಗ್ತದೆ. ಅದು ಕೇಳಿದೆ ಯಾಕೆ ಅಂತ, ಅದು ನೀವು ಕಂತು ಕಂತಾಗಿ ಕಟ್ಟುದಲ್ಲ, ಅದಕ್ಕೆ ಬಡ್ಡಿ ಹಾಕಿದ್ದು ಅಂತ. PRKಗೂ ಕೂಡ ಬಡ್ಡಿ ಹಾಕ್ತಾರೆ ಅವರು. ಅವರದ್ದು ಸ್ಟೇಟ್ಮೆಂಟ್ ಉಂಟು, ಒಂದಂತ ನನ್ನ ಹತ್ರ ಉಂಟು ಸರ್. ಈಗ ಈಗ 3 ವಾರ ಆಯ್ತು ಇವತ್ತಿಗೆ ಇದು ನಿಲ್ಲಿಸಿ.
ಇದು ನಮ್ಗೆ ಡಾಕ್ಯುಮೆಂಟ್ಸ್ ಕೇಳುವಾಗ ಕೊಡುದೇ ಇಲ್ಲ ಅವರು. ಈಗ ಇವರ ಸಂಘದಲ್ಲಿ ಅಲ್ಲಿ ಪುತ್ತೂರಲ್ಲಿ ಅಲ್ಲಿ ಇವರ ಏರಿಯಾ ಉಂಟಲ್ಲ, ಅಲ್ಲಿ ಅಮ್ಮ ಮಾತ್ರ ಈಗ ನಿಲ್ಲಿಸಿದ್ದು ಕಟ್ಟುದನ್ನು, ಬೇರೆಲ್ಲರೂ ಕಟ್ತಾ ಇದ್ದಾರೆ. ನಾನು ಫೋನ್ ಮಾಡಿದೆ, ಫೋನ್ ಮಾಡಿದ ರೆಕಾರ್ಡ್ ಮಾಡ್ಲಿಕ್ಕೆ ಅಮ್ಮನದು ಸಣ್ಣ ಮೊಬೈಲ್ ಅಂತ ಹೇಳಿ ನಾನು ಮಾಡಿದೆ ಅವರಿಗೆ. ಅವರಿಂದ ತಾಯಿಗೆ ಫೋನ್ ಬಂತು ಮೊನ್ನೆ. ಬಂದಾಗ ನಾನು ಅವರಿಂದ ನಂಬರ್ ತಕೊಂಡು ನಾ ಮಾಡಿದೆ. ಮಾಡಿದಾಗ ನನಗೆ ಬೈದ್ರು, ಸ್ವಲ್ಪ ಇದೆಲ್ಲ ಮಾಡಿದ್ರು. ನಾನು ಕೇಳಿದೆ, ನೀವು ಡಾಕ್ಯುಮೆಂಟ್ಸ್ ಕೊಡ್ಲಿಕ್ಕೆ ನೀವು ಇಷ್ಟು ಇದು ಮಾಡ್ತೀರಲ್ಲ, ಅದನ್ನು ಕೊಟ್ರೆ ನಾವು ಕಟ್ಟುತ್ತೇವೆ ಸರಿಯಾಗಿ, ಅದನ್ನೆಲ್ಲ ಕೊಡಿ ಅಂತ ಹೇಳಿದೆ. ಅದು ಇಲ್ಲ, ಅದು ನಿಮ್ಗೆ ಸ್ಟೇಟ್ಮೆಂಟೇ ಕೊಡೋದು. ಅದಕ್ಕೆ ನಾನು ಅವರ ಹೆಸರು ಹೇಳಿದೆ, ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರಲ್ಲ ಬ್ಯಾಂಕಿಂದ ಕೊಡುದು ಅಂತ ಅಂತ ಹೇಳುವಾಗಲೇ ನೀವು ಹಾಗೆಲ್ಲ ಹೇಳ್ಬೇಡಿ, ಅವರನ್ನು ಹಾಗೆಲ್ಲ ಹೇಳ್ಬೇಡಿ ಅಂತ ಹೇಳಿದ್ರು. ನಾನು ಏನು ಮಾತಾಡಲಿಲ್ಲ ಅಂತ ಹೇಳಿದೆ. ಆದ್ರೂ ಕೂಡ ನೀವು ಹಾಗೆಲ್ಲ ಹೇಳ್ಬೇಡಿ ಅವರನ್ನು, ನಿಮ್ಗೆ ಅದನ್ನು ತಕೊಳ್ಳಿಕ್ಕೆ ಇದು ತಕೊಳ್ಳಿಕ್ಕೆಲ್ಲ ನಿಮ್ಗೆ ಮನೆ ಕಟ್ಟಲಿಕ್ಕೆಲ್ಲ ನಿಮ್ಗೆ ಬೇಕಾಗ್ತದೆ. ನಾ ಈಗ ಮಾತ್ರ ನಿಮ್ಗೆ ಕಟ್ಟುವಾಗ ಡಾಕ್ಯುಮೆಂಟ್ಸ್ ನಮ್ಗೆ ಆವಾಗ ಗೊತ್ತಿರ್ಲಿಲ್ಲ ಅಂತ ಹೇಳಿದೆ ನಾನು. ಅವಾಗ ಗೊತ್ತಿರ್ಲಿಲ್ಲ, ಈಗ ಗೊತ್ತಾಗಿದೆ ಅದರದ್ದು, ಗೊತ್ತಾದಾಗ ಕೇಳ್ಬೇಕಲ್ಲ ಅಂತ. ಅಲ್ಲ ನೀನು ಯಾರು ಮಾತಾಡ್ಲಿಕ್ಕೆ ಅಂತ ಕೇಳಿದ್ರು. ನಾನು ಅವರ ಮಗಳಾಗಿ ನಾನು ಮಾತಾಡ್ತೇನೆ, ಅವರಿಗೆ ಗೊತ್ತಿಲ್ಲ, ಅವರು ಎಜುಕೇಟೆಡ್ ಅಲ್ಲ, ನಾನು ಮಾತಾಡ್ತೇನೆ ಅಂತ ಹೇಳಿದ್ರು. ಹೇಳಿದ ಆಮೇಲೆ ಸ್ವಲ್ಪ ಇದು ಮಾಡಿದ್ರು. ಮಾಡಿದ ಮೇಲೆ ನಿಮ್ಗೆ ಎಲ್ಲರ ಕಣ್ಣೀರ ಶಾಪ ನಿಮ್ಗೆ ಸಹ ತಟ್ಟುತ್ತದೆ ಅಂತ ಹೇಳಿದ್ರು. ನಿಮಗೆ ಆ ದೇವರದ್ದು ಶಾಪ ತಟ್ಟುತ್ತದೆ, ನೀವು ಒಮ್ಮೆ ಅದನ್ನೆಲ್ಲ ಕಟ್ಟಿ ನೀವು ನಿಲ್ಲಿಸಿ ಅಂತ. ಮತ್ತೆ ಸಂಘದ ಸದಸ್ಯರ ತಾಯಿಗೆ ಫೋನ್ ಮಾಡಿ ಹೇಳಿದ್ರಂತೆ, ನೀವು ಬಡ್ಡಿ ಕಟ್ಟಬೇಡಿ, ಇದನ್ನಾದ್ರೂ ಕೂಡ ಹಾಕಿ, ತೆಕೊಂಡ ಹಣಕ್ಕೂ ಹಾಕಿ ಅಂತ. ಅವತ್ತು ಒಂದು ಇವರದೇ ಸಂಘದಿಂದ 5 ರೂಪಾಯಿ ಕಡಿಮೆ ಆದಾಗ ಪುಸ್ತಕವನ್ನು ತೆಗೆದು ಬಿಸಾಡ್ತಾ ಇದ್ರು. ಸಾಫ್ಟ್ವೇರ್ ತಕೊಳ್ಳುದಿಲ್ಲ, ಇದು ಕಂಪ್ಯೂಟರ್ ತಕೊಳ್ಳುದಿಲ್ಲ ಅಂತೇಳಿ. ಈಗ ತಾಯಿ ಕಟ್ಟದಿದ್ದಾಗ ಆಗ್ತದೆ ಈಗ ಎಲ್ಲರೂ ಮಾತು.
Okay. Hello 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 hello. ಸಂಘದಲ್ಲಿ ನಿಮಗೆ ಅನ್ಯಾಯ ಆಗಿದೆಯಾ?
ಹೌದು ಸರ್, ಈಗ ಅವ್ರ ಲೆಕ್ಕ ಕೇಳುವಾಗ ಕೊಡುದಿಲ್ಲಲ್ಲ ಅಮ್ಮನ ಇದ್ದ. ಈಗ ಒಂದು ಸಾಲ ಮುಗಿದಾದ್ಮೇಲೆ ಕಂತು ಕೊಡ್ಬೇಕಲ್ಲ ಸರ್. ಸಾಲ ಮುಗಿದಾದ ಮುಂಚೆವೇ ಕಂತು ಕೊಟ್ಟಿದ್ದಾರೆ. ಈಗ 1.5 ಲಕ್ಷ ಅಮ್ಮ ಸಾಲ ಮುಗಿದ ಮುಂಚೆವೇ 2.75 ಲೋನ್ ಕೊಟ್ರು. ಅದರಲ್ಲಿ 60,000 ಬಾಕಿ ಇತ್ತಲ್ಲ ಅಮ್ಮನದು, ಅದು ಕಟ್ ಮಾಡಿ ಅಲ್ಲ ಅವರು ನಮ್ಗೆ ಕೊಟ್ಟದ್ದು 2,15,000 ಕೈಗೆ.
ಅಲ್ಲಿ 60,000 ಇದರಿಂದ ಕಟ್ ಮಾಡಿದ್ರು.
ಸರಿಮ್ಮ.
ಹೌದಾ ಸರ್? ಈ 1.5 ಲಕ್ಷಕ್ಕೆ ಫಸ್ಟ್ಗೆ ಬಡ್ಡಿ ಅಂತ ತಕೊಂಡಿದ್ದಾರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹೆಚ್ಚುವರಿಯಾಗಿ ಬಡ್ಡಿ ಹೋದರೆ ಫಸ್ಟ್ ತಕೊಳ್ತಾರಲ್ಲ ಅವರು.
ಹ್ಮ್ ಹ್ಮ್ ಈಗ ನಿಮ್ಗೆ ಅವರು ಈ ಪ್ರಶ್ನೆ ಕೇಳಿದಕ್ಕೆ ನಿಮ್ಗೆ ಅವ್ರು ಹೆದರ್ಸೋ ಕೆಲಸ ಮಾಡಿದ್ರಾ?
ಈ 60,000 ಇಲ್ಲ, ಏನ್ ಮಾಡಿಲ್ಲ ಸರ್. ಆದ್ರೂ ಕೂಡ ನಾವು ಒಂದು ಧೈರ್ಯಕ್ಕೆ ಇರ್ಲಿ ಅಂತ ನಿಮ್ಗೆಲ್ಲ ಕಾಲ್ ಮಾಡಿದ್ದೇವೆ.
ಹಾಂ.
ಅವ್ರು ಹೇಳಿದ್ರು ನೀವು ಇದು ಕಟ್ಟಿ ನೀವು ಹೀಗೆ ಮಾತಾಡ್ತಾರೆ, ನಿಮ್ಮಿಂದ ಅವರಿಗೆ ಉಳಿತಾಯ ಸಿಗಲ್ಲ, ನಿಮ್ಮಿಂದ ಅವರಿಗೆ ಎಷ್ಟು 3 ಜನ ಲೋನ್ ತಕೊಳ್ತಾರೆ, ಅವರಿಗೆ ಸಿಗುದಿಲ್ಲ, ಹಾಗೆ ಹೇಳ್ತಾರೆ ಅವರು.
ಅಂದ್ರೆ ಅವ್ರ ಲೋನ್ ತಗೊಳಕ್ಕೆ ನೀವು ಶ್ಯೂರಿಟಿನ? ಅವ್ರ ಜೀವನ ಅವ್ರು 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 ಸಂಪಾದನೆ ಮಾಡ್ಕೋತಾರೆ, ಅವ್ರು ಕಟ್ಕೋತಾರೆ. ನಿಮ್ಗೆ ಇಷ್ಟ ಇದ್ರೆ ಅವ್ರು ಕೊಡಿ, ಅದಕ್ಕೂ ಏನು ಸಂಬಂಧ?
ಹೌದು ಸರ್, ಹೌದು.
ಹಾಂ,
ಅದಕ್ಕೂ ಕೂಡ ನನ್ನ ತಾಯಿಗೂ ಕೂಡ
ಹಾಗಾದ್ರೆ ನೀವು ದುಡ್ಡು ಕಟ್ಟಿ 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 ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಅದಕ್ಕೆ ಅವ್ರು ತಲೆ ಕೊಡ್ತಾರಂತ, ಬರ್ತಾರಂತ ಜೈಲ್ಗೆ, ನಾನೇ ಮಾಡಿಸಿದ್ದು ಅಂತ.
ಹೌದು ಸರ್.
ಮತ್ತೆ
ಹೌದು, ಅವ್ರು ಮೊನ್ನೆ 180 ರೂಪಾಯಿಯಲ್ಲಿ ಹೆಚ್ಚು ಕಮ್ಮಿ ಆಗಿದ್ದಕ್ಕೆ ಅವ್ರು ಯಾರು ಬರ್ಲಿಲ್ಲ ಮಾತಾಡ್ಲಿಕ್ಕೆ.
ಹ್ಮ್
ಈಗ ಕಟ್ಟದಿರುವಾಗ ಮಾತ್ರ ಅವರಿಗೆ ಇದು ಮಾತಾಡ್ಲಿಕ್ಕೆ ಬರ್ತಾರೆ.
ಅಮ್ಮ ಇದೆಲ್ಲ
ಹೇಳುದು ನಾವೆಲ್ಲ ಸೇರಿ ಕೊಡ್ಲಿಲ್ವಾ ನಿಮಗೆ, ಕೊಡ್ಲಿಲ್ವಾ ಅಂತ.
ಹ್ಮ್ ಹ್ಮ್
ಕೊಡ್ಲಿಲ್ಲ ಅಂದ್ರೆ ನೀವು ನಿಮ್ಮ ಸಂಘದಲ್ಲಿ ಕಟ್ಟಿ, ನಮ್ಗೆ ಮಾತ್ರ ಬ್ಯಾಂಕಿದು ಪಾಸ್ಬುಕ್ ಕೊಡಿ, ನಾವು ಅಲ್ಲೇ ಕಟ್ಟುತ್ತೇವೆ ಅಂತ ಹೇಳಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಕೊಡಿ. ಮತ್ತೆ ನೀವು ಯಾಕೆ ಹೆಚ್ಚುವರಿ ಹಣ ಕೇಳುದು ಅಂತ ಕೇಳಿದೆ ನಾನು. ಇದು ಅದು ಸರ್.
ಹಾಂ.
ಮತ್ತೊಂದು ಇನ್ಸೂರೆನ್ಸ್ ಈಗ ಕ್ಯಾನ್ಸಲ್ ಮಾಡಿದ್ರಲ್ಲ ನನ್ನ ತಾಯಿ,
ಹ್ಮ್
ಅದರಲ್ಲಿ ಅಮ್ಮ 5 ವರ್ಷ 50,000 ಚಿಲ್ಲರೆ ಕಟ್ಟಿ ಆಗಿದೆ ಈಗ ಕ್ಯಾನ್ಸಲ್ ಮಾಡಿ 50,000.
ಹ್ಮ್ ಹ್ಮ್ ಹ್ಮ್
ಅದು ನಮ್ಗೆ ಈಗ ಮಧ್ಯದಲ್ಲಿ ಬಿಟ್ಟ ಕಾರಣ ನಮ್ಗೆ ಅದಕ್ಕೆ ಸಿಗುದಿಲ್ವಾ ಅಂತ ಕೇಳಿ, ಅದು ನಮ್ಗೆ ಸಿಗುದಿಲ್ಲ ಅಂತೆ.
ಹ್ಮ್
ಸಿಕ್ಕಿದ್ರೆ 10,000 ರೂಪಾಯಿಗೆ 3,000 ಕಟ್ ಮಾಡಿ ಕೊಡುತ್ತಂತೆ.
ಹ್ಮ್ ಹ್ಮ್ ಅಂದ್ರೆ ಇವ್ರಿಗೆ ಹುಚ್ಚಿಡ್ದ್ಬಿಟ್ಟಿದ್ಯಾ?
10,000.
ಹೆಂಗ್ ಬೇಕಂಗ್ ಮಾತಾಡ್ಬಂದ ಏನು ಹುಚ್ಚಾಗ್ಬಿಟ್ಟಿದ್ಯಾ ಅವ್ರಿಗೆ? ಹುಚ್ಚ ಅವ್ರಿಗೆ, ಲೂಸ್ ಆಗ್ಬಿಟ್ಟಿದಾರಲ್ಲ
ಹೌದು ಹೌದು ಸರ್.
ಈ ಥರ.
ನಮ್ಮ ದುಡ್ಡಲ್ಲಿ 3,000 ಕಟ್ ಮಾಡಿ ಕೊಡ್ತಾರೆ ಅಂತೆ ನಾವು ಕಟ್ಟಿದ ಹಣದಲ್ಲಿ.
ಹ್ಮ್ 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 ಆಯ್ತು, ಇನ್ಮೇಲೆ ಕಟ್ಟಬೇಡಿ ಸ್ವಾತಿ ಅವರೇ.
ಅದೇ ಆಯ್ತು ಸರ್, ನಿಮ್ಮ ಸಪೋರ್ಟ್ ಯಾವಾಗ ನಮ್ಗೆ ಇರ್ಬೇಕು ಸರ್.
ಖಂಡಿತ ಇರುತ್ತೆ ಸ್ವಾತಿ ಅವರೇ. ನೀವು ಇನ್ಮೇಲೆ ಕಟ್ಟಬೇಡಿ, ಕಟ್ಟೋದನ್ನು ನಿಲ್ಲಿಸಿ. ಅವ್ರು ಏನಾದರೂ ನೀವು ಸಂಸ್ಥೆಗೆ ಮೋಸ ಮಾಡಿದಿ ಅಂತ ಅವ್ರಿಗೇನೋ ಅನ್ಕೊಂಡ್ರೆ ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಹೇಳಿ.
ಆಯ್ತು ಸರ್,
ಹಾಂ, ಅಲ್ಲೇ ಬಂದರು ಎಲ್ಲ ಡೀಟೇಲ್ಸು ಅಲ್ಲೇ ಕೇಳ್ಕೊಡ್ಲಿ. ನಿಮ್ಗೆ ಏನು ಬೇಕೋ ಡೀಟೇಲ್ಸು ನಾವು ಪೊಲೀಸ್ ಅವ್ರ ಹತ್ರ ಕೊಟ್ಟೋಗ್ಲಿ ಅವರು.
ಆಯ್ತು.
ಅವಾಗ ಕಟ್ಟಿ.
ಇವರದ್ದು ಒಂದು ಆಯ್ತು ಸರ್, ಇವರದ್ದು ಒಂದು ಸ್ಟೇಟ್ಮೆಂಟ್ ಉಂಟು ನನ್ನ ಹತ್ರ.
ಹಾಂ.
ಒಂದೇ ಒಂದು ಇರುವುದು ಅದು ನನ್ನ ತಾಯಿಯದ್ದು ಒಂದು ಸ್ಟೇಟ್ಮೆಂಟ್, ಪುಸ್ತಕದ ಫುಲ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇಕಾದ್ರೆ ಅದನ್ನ ಕಳಿಸಿ ಕೊಡ್ತೀನಿ ಸರ್.
ಕಳಿಸಿ, ಕಳಿಸಿ. ಸ್ಟೇಟ್ಮೆಂಟ್ ಇವ್ರಿವರೇ ಪ್ರಿಂಟ್ ಮಾಡಿಸ್ಕೊಂಡ್ ಬರ್ತಾರೆ, ಅದಿರಲಿ. ಯಾವ ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ಲ, ಯಾವ್ದು ಬಾಂಡು ಇಲ್ಲ, ಏನೂ ಇಲ್ಲ ಅಮ್ಮ. ಅಮ್ಮ, ನಿಮ್ಮ ನಿಮ್ಮ ಹೆಸರು ಅಲ್ಲ, ನೀವೇನು ಕೆಲಸ ಮಾಡ್ತಿರೋದು?
ನಾನೇನು ನನ್ನ ಮನೆಯಲ್ಲಿ ಇರುದು ಸರ್. ನನ್ನ ತಾಯಿ ಕೂಡ ಮನೆಯಲ್ಲಿ ಬೀಡಿ ಕಟ್ಟುದವರು.
ಬೀಡಿ ಕಟ್ಟೋದು, ಅಪ್ಪ ಅಪ್ಪ, ಅಂಥವ್ರ ಹತ್ರ ಎಷ್ಟೊಂದು ಸುಲಿಗೆ ಮಾಡ್ತಾರ?
ನನ್ನ ಗಂಡ ಸೇರಿದ್ರು.
ಹಾಂ.
ನನ್ನ ಗಂಡ ಸೇರಿದ್ರು ಸರ್. ನನ್ನ ಗಂಡ 1 ಲಕ್ಷ ಮಾತ್ರ ಸಾಲ ಮಾತ್ರ ತಕೊಂಡಿದ್ದಾರೆ. ಬೇರೆ ಏನು ಕಟ್ಲಿಕ್ಕೆ ಬಿಡ್ಲಿಲ್ಲ ನಾನು.
Okay, good.
ತೆಗ್ಲಿಕ್ಕೆ. ಅದರದ್ದು ನಮ್ಗೆ ಉಳಿತಾಯನ ಸಿಗ್ಬೇಕಷ್ಟೇ, ಕೊಡ್ಲಿಲ್ಲ.
ಅದು ಕೊಡ್ಲಿಲ್ಲ.
ಈಗ ಕೊಡ್ಬೇಕಷ್ಟೇ. ಅದಕ್ಕೆ ಅರ್ಜಿ ಎಲ್ಲ ಕೊಟ್ಟು ಮೊನ್ನೆ ಅದು ಅಕ್ಟೋಬರ್ ಅಲ್ಲಿ ಮುಗ್ದಿದೆ ಲೋನ್. ಅದರಲ್ಲಿ ನಮ್ಗೆ ಹೆಚ್ಚುವರಿಯಾಗಿ 25,000 ಎಷ್ಟು ಹೆಚ್ಚು ಹೋಗಿದೆ ನಮ್ಗೆ.
ಹ್ಮ್ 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 ಆಯ್ತು.
ಕಟ್ಟಿದ್ದು ನಾನು ಲೆಕ್ಕ ಮಾಡಿದಾಗ 25,000 ಜಾಸ್ತಿ. ಅವರಿಗೆ ಇವರ ಹತ್ರ ನಾನು ಕೇಳಿದೆ, ಅವರು ಹೇಳುದು ನಾವು 20,000 ಮಾತ್ರ ಬಡ್ಡಿ ಇದು ತಕೊಳ್ಳುದು ಅಂತ.
ಹ್ಮ್ ಹ್ಮ್ ಹ್ಮ್
1 ಲಕ್ಷಕ್ಕೆ 20,000 ಅಂತ ಬಡ್ಡಿ ತಕೊಳ್ಳುದು.
1 ಲಕ್ಷಕ್ಕೆ 20,000 ಬಡ್ಡಿ ತಗೋತಾರಂತ?
22 ಮತ್ತೆ ನಾವು ಕಟ್ಟಿದಾಗ ಅಲ್ಲಿ 25,000 ಆಗಿದೆ.
ಎಷ್ಟು ವರ್ಷಕ್ಕೆ ಅದು? ಅಲ್ಲ, ಎಷ್ಟು ವರ್ಷಕ್ಕೆ?
3 ವರ್ಷದ್ದು.
3 ವರ್ಷಕ್ಕೆ 20,000 ಬಡ್ಡಿ ತಗೋತಾರಂತ? ನಿಮ್ ಲೆಕ್ಕದಲ್ಲಿ ಎಷ್ಟಾಯ್ತು?
ನನ್ನ ಗಂಡನಿಂದ 25,000 ತಕೊಂಡಿದ್ದಾರೆ.
ತಗೊಂಡಿದ್ದಾರೆ. ಸೇವಿಂಗ್ಸ್ ಅಂತ ಮಾಡ್ಸ್ಕೊಂಡ್ರ 20 20 ರೂಪಾಯಿ?
ಯಾವುದು ಸರ್?
ಸೇವಿಂಗ್ಸ್, ಉಳಿತಾಯ.
ಉಳಿತಾಯ. ನನ್ನ ಗಂಡನಿಗೆ 850ಗೆ ಕಟ್ಟಲಿಕ್ಕೆ ಕಟ್ಟುತ್ತಾ ಇದ್ರು. ಟೋಟ್ಲಿ 860 ರೂಪಾಯಿ ಕಟ್ಟಿದ, 10 ರೂಪಾಯಿ ಉಳಿತಾಯ.
ಎಲ್ಲೋಯ್ತು ಅದು?
800.
ಎಲ್ಲೋ ಹೋಯ್ತು ಅದು?
ಅದು ಕೊಡ್ಬೇಕಷ್ಟೇ ಅವರು. ಏನೋ ಈಗ ಎಲ್ಲ ಇದು ಅರ್ಧ ಕೊಟ್ಟಿದ್ದಾರೆ ಅರ್ಜಿ.
ಸರಿ ಸರಿ ಆಯ್ತು, ಇನ್ನು ಮೇಲೆ ಕಟ್ಟಕ್ಕೆ ಹೋಗ್ಬೇಡಿ ಅಮ್ಮ.
ಕೊಡ್ತಾರ ಗೊತ್ತಿಲ್ಲ.
ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೀರಾ ನೀವು?
ನಾನ್ ಯಾವಾಗ್ಲೂ ಬೆಳಿಗ್ಗೆಯಿಂದ ರಾತ್ರಿ ತನಕ ನಾನು ನೋಡ್ತಾನೆ ಇದ್ದೀನಿ ಸರ್. ನಿಮ್ಗೆ ಬೈಯುವಾಗ ನಂಗೆ ಕೋಪ ಬರ್ತದೆ ಅವರಿಗೆ. ಅಲ್ಲಿ ಏನ್ ಮಾಡ್ಬೇಕು ಅಂತ ಆಗ್ತದೆ ಅವರಿಗೆ. ತಲೆ ಇಲ್ಲದಾಗೆಲ್ಲ ಮಾತಾಡ್ತಾರೆ ಸ್ವಲ್ಪ ಜನ.
ಪಾಪ ಇರ್ತಾರೆ ಬಿಡಿ. ಈಗ ಕಳ್ಳರು ಕಳ್ತನ ಮಾಡ್ತಿರ್ತಾರೆ, ಅವನ್ನ ಹಿಡಿದು ಹಾಕಿದಾಗ ಕಳ್ಳರು ಮಾತ್ರ ಅಲ್ವಾ ಕೋಪ ಬರೋದು?
ಹೌದು ಸರ್.
ಒಳ್ಳೆಯವರೆಲ್ಲ ನಮ್ಮ ಸಪೋರ್ಟ್ ಇರ್ತಾರಲ್ವಾ?
ಹೌದು ಸರ್, ನಾವು ಯಾವಾಗಲೂ ಇರ್ತೇವೆ ಸರ್.
ಓಕೆ, ಈಗ ನಾವು ಕಾರ್ಯಕ್ರಮ ಮುಂದುವರ್ಸೋಣವಾ? ಇದೇ ತರ ಇಲ್ಲ ಇಲ್ಲ ಸ್ಟಾಪ್ ಮಾಡ್ಲಾ?
ನೀವು ಮುಂದುವರಿಸಿ ಸರ್, ನೀವು ಸ್ಟಾಪ್ ಮಾಡಬೇಡಿ. ನನಗೆ ಅದರಲ್ಲಿ ಕಮೆಂಟ್ ಮಾಡ್ಬೇಕು ಅಂತ ಆಗ್ತದೆ, ತುಂಬಾ ಕಮೆಂಟ್ ಉಂಟು ನನ್ನ ಹತ್ರ. ಅದನ್ನು ಬರ್ತಾ ಹಾಕ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ನಾನು ಕಾಲ್ ಮಾಡಿದ್ದೆ ಸರ್. ನಿಮ್ಗೆ ಕೈ ಮುಗಿದು ಕೇಳ್ತೀನಿ ಸರ್, ಸ್ಟಾಪ್ ಮಾಡಬೇಡಿ ಸರ್. ಕಾಲ್ ನೀವು ಹೀಗೆ ಮುಂದುವರಿಸಿ ಸರ್.
ಸರಿಮ್ಮ. ಎಲ್ಲಿವರೆಗೂ ಧರ್ಮಸ್ಥಳ ಸಂಘದವರು ದೌರ್ಜನ್ಯ ಮಾಡೋದು ನಿಲ್ಲಿಸಲ್ವೋ ಅಲ್ಲಿವರೆಗೂ ನನ್ನ ಕಾರ್ಯಕ್ರಮ ನಿಲ್ಲಿಸಲ್ಲ. ಎಲ್ಲಿವರೆಗೂ ಅವರು ನಿಮಗೆ ಲೆಕ್ಕ ಕೊಡಲ್ವೋ ಅಲ್ಲಿವರೆಗೂ ನನ್ನ ಕಾರ್ಯಕ್ರಮ ನಿಲ್ಲಿಸಲ್ಲ. ನಿಮಗೆ ಏನು ಮಾಡೋಕ್ಕೆ ಬೇರೆ ಏನು ಕೆಲಸ ಅಲ್ವಾ, ಬೆಳಗ್ಗೆ ಸಂಜೆವರೆಗೂ ಇದೇ ಕೆಲಸನ ಅಂತ ಅಂದವ್ರಿಗೆ ಹೇಳ್ತೀನಿ, ನನಗೆ ಬೆಳಗಿನ ಸಂಜೆವರೆಗೂ ನನಗೆ ಇದೇ ಕೆಲಸ. ಆದರೆ ಬೆಳಗಿನ ಸಂಜೆವರೆಗೂ ಜನಗಳ ಹತ್ರ ಹೋಗಿ, ಮನೆ ಹತ್ರ ಹೋಗಿ ಸುಳ್ಳು ಲೆಕ್ಕ ಬರ್ಸಿ ಅವ್ರು ದುಡ್ಡು ಕಿತ್ಕೊಂಡ್ ಬರ್ತಿದ್ರಲ್ಲ, ನೀವು ಈ ಕೆಲಸ ನಿಲ್ಲಿಸೋವರೆಗೂ ನನ್ನ ಕೆಲಸ ನಾನು ನಿಲ್ಲಿಸಲ್ಲ.
ಹೌದು ಸರ್, ನಿಲ್ಲಿಸಬಾರ್ದು ಸರ್. ನಾವು ಮಾತಾಡಿದ್ರೆ ಮತ್ತೆ ಯಾರು ಮಾತಾಡ್ತಾರೆ ಸರ್?
ಖಂಡಿತವಾಗ್ಲು ಇನ್ಯಾರು
ಬಡವರು ಬಡವರಾಗಿ ಇರ್ತಾರೆ ಸರ್ ಹೀಗೆ ಆದ್ರೆ.
ಬೀಡಿ ಕಟ್ಟೋರು ಅಮ್ಮ ಅಂತ ಹೇಳ್ತೀರಿ, ಅವ್ರ ಹತ್ರ ಇಷ್ಟೊಂದು ಸುಲಿಗೆ ಮಾಡಿದ್ರೆ ನಾವು ಮಾತಾಡ್ಬೇಕೋ ಬೇಡವೋ?
ಹೌದು ಸರ್, ಸೈನ್ ಹಾಕ್ಲಿಕ್ಕೆ ಮಾತ್ರ ಅಮ್ಮನಿಗೆ ಈಗ ಸ್ವಲ್ಪ ಬರುದಾ ಹೀಗೆ, ಮತ್ತೆ ಶಾಲೆಗೆ ಹೋಗ್ಲೇ ಇಲ್ಲ ಅವರು. ಅವರಿಗೆ ಕೇಳಿದ್ರೆ ನಿಮ್ಗೆ ಇಲ್ಲ ಯಾರು ಅದಕ್ಕೆ ಲೋನ್ ಮುಗಿಯುವ ಮುಂಚೆವೆ 10,000 ಕೊಡ್ತಾರೆ, ಲೋನ್ ಮುಗಿಯುವ ಮುಂಚೆ ಇನ್ನೊಂದು ಲೋನ್ ಬೇಕಾ ಅಂತ ಕೇಳ್ತಾರೆ ಅವ್ರ ಹತ್ರ.
ಅವರೇ ಕೇಳ್ಬಿಡ್ತಾರೆ, ಅವರೇ ಕೊಟ್ಬಿಡ್ತಾರೆ ದುಡ್ಡು.
ಫಸ್ಟಿಗೆ ಹಾಗೆ ಮಾಡ್ತಾರೆ ಅವರು. ಹಣ ಕೊಟ್ಟು ಕೊಟ್ಟು ಇವರಿಗೆ ಏನ್ ಮಾಡುದು, ಅದರಿಂದ ಇಂಟ್ರೆಸ್ಟ್ ಮಾಡಿದಾಗೆ ಬರ್ತಾರೆ.
ಅಂದ್ರೆ ದುಡ್ಡು ಕಟ್ಟೋದಕ್ಕೆ ಅವ್ರಿಗೆ ಅಷ್ಟು ಸಂಪಾದನೆ ಮಾಡ್ತಾರೋ ಇಲ್ವೋ ಅವ್ರು ಅದನ್ನ ಕೇಳಲ್ಲ, ಸುಮ್ ಕೊಟ್ಬಿಡೋದು ದುಡ್ಡು.
ನೋಡುದಿಲ್ಲ ಸರ್. ನನ್ನ ತಾಯಿ ಎಲ್ಲಿಗೆ ಹೋದ್ರು ಕೂಡ ನನ್ ಮನೆಗೆ ಬರ್ತಾರೆ. ನನ್ ಮದುವೆ ಆಗಿದ್ದೇನೆ, ನನ್ ಮನೆಗೆ ಬಂದಾಗ ಇಲ್ಲಿಂದ ಓಡ್ತಾರೆ ಅಲ್ಲಿಗೆ. ಇದು ಸಂಘಕ್ಕೆ ಹೋಗ್ಬೇಕು, ಗ್ರೇಡ್ ಹೋಗ್ತದೆ, ನನ್ನಿಂದ ಅವರಿಗೆ ತೊಂದರೆ ಆಗ್ತಂತ ಇಲ್ಲಿಂದ ಬಂದವರು ಬೆಳಿಗ್ಗೆ ಬೆಳಿಗ್ಗೆ ಓಡ್ತಾರೆ ಸರ್, ಸಂಘ ಉಂಟು ಸಂಘ ಉಂಟು ಅಂತ ಹೇಳಿ. ಹಾಗೆಲ್ಲ ಕಷ್ಟ ಪಡ್ತಾ ಇದ್ರು ಸರ್.
ಓಕೆ ಅಮ್ಮ, ಇವಾಗ ಸಂಘದಿಂದ ನಿಮ್ಗೆ ತುಂಬಾ ಒಳ್ಳೇದಾಗಿದ್ಯಾ ಅಥವಾ ಕೆಟ್ಟದಾಗಿದ್ಯಾ? ಈ ಸಂಘದ ಸವಾಸನೆ ಬೇಡ ಅನ್ಸ್ಬಿಟ್ಟಿದ್ಯಾ ಅಥವಾ ಬೇಕಾ ಇದು?
ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ಇದಾಗ್ತಿತ್ತು ಸರ್, ಒಳ್ಳೇದು ಮಾಡ್ತಾರೆ ಅಂತ. ಈಗ ಸಾಕಾಗಿ ಹೋಗಿದೆ ಸರ್, ವಾರಕ್ಕೆ ವಾರಕ್ಕೆ ಕಟ್. ಈಗ ಮಾತ್ರ ಈಗ ಸ್ಟಾಪ್ ಮಾಡಿದ್ದಾರೆ ಅವರ ದೌರ್ಜನ್ಯ. ಇಲ್ಲದ್ರೆ ಅಮ್ಮ ಏನ್ ಮಾಡ್ತಾ ಇದ್ರು, ಇನ್ನೊಬ್ಬರಿಂದ ನನ್ನೊಂದು ಎಷ್ಟೋ ಚಿನ್ನ ತಕೊಂಡು ಹೋಗಿ ಅಡೆ ಇಟ್ಟು ಅವರಿಗೆ ಕಟ್ಟಿದ್ದಾರೆ ಸರ್.
ಅಯ್ಯೋ.
ನನ್ಗೆ ಫೋನ್ ಮಾಡ್ತಾರೆ, ನನ್ಗೆ ಬೇಕಾ ಕಟ್ಲಿಕ್ಕೆ ಇಲ್ಲ, ನಾನು ಏನ್ ಮಾಡುದು ಗೊತ್ತಿಲ್ಲ, ಸಂಜೆ ಆಗುವಾಗ ನಂಗೆ ಹಣ ಆಗ್ಬೇಕು, ಎಲ್ಲಿಂದ ಮಾಡುದು ಗೊತ್ತಿಲ್ಲ ಅಂತ ನನ್ಗೆ ಯಾವಾಗ್ಲೂ ಫೋನ್ ಮಾಡಿ ಕೇಳ್ತಾ ಇದ್ರು. ನಾನು ಎಷ್ಟೋ ಸರಿ ಕೊಟ್ಟಿದ್ದೇನೆ. ಚಿನ್ನ ನನ್ನದು ಈಗ ಕೂಡ ಅಡ ಉಂಟು ಸರ್ ಅಲ್ಲಿ ಬ್ಯಾಂಕ್ ಅಲ್ಲಿ ನನ್ನ ಚಿನ್ನ, ಅದಕ್ಕೂ ಕೂಡ ಬಡ್ಡಿ ಕಟ್ತಾ, ಇದಕ್ಕೆ ಬಡ್ಡಿ ಕಟ್ತಾ. ವಾರ ವಾರ 2,000 ಚಿಲ್ಲರೆ ಮಾಡ್ಬೇಕಲ್ಲ, ಅಪ್ಪನಿಗೆ ಅಷ್ಟೊಂದು ಕೆಲಸ ಇಲ್ಲ. ಒಂದು ದಿವಸ ಕೆಲಸ ಇಲ್ಲದ್ರೆ ಒಮ್ಮೆ ಹಾಸ್ಪಿಟಲ್ ಎಲ್ಲ ಆಟೋ ಇದಾಗಿ ಹಾಸ್ಪಿಟಲ್ ಎಲ್ಲ ಇದ್ರು. ಆದ್ರೂ ಕೂಡ ಇದಕ್ಕೆ ಕಟ್ಬೇಕಲ್ಲ ಸರ್, ಎಲ್ಲಿಂದ ತರೋದು? ದುಡಿಮೆ ಇಲ್ಲದ್ರೆ ಎಲ್ಲಿಂದ ತರ್ತಾರೆ?
ಆದ್ರೂ ಕೂಡ ಇದೆಲ್ಲ ನೋಡೋದಿಲ್ಲ ಅವರು, ಸುಮ್ನೆ 2 ಲಕ್ಷ ಬೇಕಾ 3 ಲಕ್ಷ ಬೇಕಾ ಕೊಟ್ಬಿಡ್ತಾರೆ.
ಹೌದು ಸರ್.
ಆಮೇಲೆ ಪ್ರಾಣ ಹಿಂಡೋದು. ಮನೆ ಮುಂದೆ ಬಂದು ಗಲಾಟೆ ಮಾಡ್ತಾರಾ? ಮನೆ ಮುಂದೆ ಬಂದು ಗಲಾಟೆ
ಇಲ್ಲ, ಮಾಡ್ಲಿಲ್ಲ. ಅವ್ರು ನನ್ನನ್ನು ಮತ್ತೆ ನನ್ನ ತಾಯಿಯನ್ನು ಅಲ್ಲಿಗೆ ಕರೆದಿದ್ದಾರೆ. ಅಂಗನವಾಡಿಯಲ್ಲಿ ಈ ತರ ಸಂಘ ಆಗುದು ಸರ್, ಮೀಟಿಂಗ್ ಆಗುದು, ಅಲ್ಲಿಗೆ ನಾವು ಹೋಗ್ಬೇಕಂತ ಅವ್ರು ಅಲ್ಲಿಗೆ ಮಾತಾಡ್ತಾರೆ. ನನ್ನ ಹತ್ರ ವಾಯ್ಸ್ ಉಂಟು ಸ್ವಲ್ಪ, ಅವ್ರು ನನ್ನನ್ನು ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ. ಯಾಕೆಂದ್ರೆ ಕೇಳಿದ್ರು, ನೀವು ರೆಕಾರ್ಡ್ ಮಾಡ್ತೀರಲ್ಲ, ಮಾಡಿ ಮಾಡಿ, ನೀವು ಇಲ್ಲಿಗೆ ಬಂದು ಮಾತಾಡಿ, ನೀವು ಫೋನಲ್ಲಿ ಏನು ಮಾತಾಡುದು ಅಂತ ಕೇಳಿದ್ರು ನನ್ನ ಹತ್ರ.
ಸರಿ.
ನೀನು ಮತ್ತೆ ಯಾರು ಮಾತಾಡ್ಲಿಕ್ಕೆ ಅಂತ.
ಅಮ್ಮ, ನಾನು ಪ್ರಶ್ನೆ ಮಾಡ್ತೀನಿ. ಈಗ ಸಂಘಕ್ಕೆ ಸೇರ್ಕೊಳಕ್ ಮುಂಚೆ ನೀವು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ರ? ಸಂಘಕ್ಕೆ ಸೇರ್ಕೊಂಡಾದ್ಮೇಲೆ ನೆಮ್ಮದಿ ಇದೆಯಾ ನಿಮ್ಗೆ?
ಸರ್, ಈಗ ನನ್ನ ತಾಯಿಗೆ ನೆಮ್ಮದಿ ಇಲ್ಲ. ನನ್ನ ತಾಯಿ ಹೇಳಿದ್ರೆ, ನಾವು ಫಸ್ಟ್ 10 ವರ್ಷಕ್ಕೆ ಮುಂಚೆ ಒಮ್ಮೆ ಅಮ್ಮ ಸೇರಿದ್ರು ಸಂಘದಲ್ಲಿ ಸರ್. ನಾವು ಅಲ್ಲಿಂದ ಮನೆ ಬಿಟ್ಟು ಹೋಗುವ ಹಾಗೆ ಆಗಿದೆ. ಯಾಕಂದ್ರೆ ಈಗ ಸಾಲ ಮಾಡಿ ಮಾಡಿ ನಮ್ಗೆ ಮನೆ ಮಾರ್ಲಿಕ್ಕೆ ಆಯ್ತು. ಮನೆ ಮಾರಿ ನಾವು ಬೇರೆ ಕಡೆ ಹೋಗಿದ್ದೆವು, ಬಾಡಿಗೆ ಮನೆಯಲ್ಲಿ ಇದ್ವಿ ಸರ್. ನನ್ನ ಮದುವೆ ಆಗುವಾಗ ಬಾಡಿಗೆ ಮನೆಯಲ್ಲಿ ಇದ್ವಿ. ಇದ್ದಾಗ ಆಮೇಲೆ ಸ್ವಲ್ಪ ನೆಮ್ಮದಿಯಾಗಿತ್ತು. ಯಾಕೆಂದ್ರೆ ನಮ್ಗೆ ಏನ್ ಬೇಕಾದ್ರೂ ತೆಕೊಂಡು ತಿನ್ಲಿಕ್ಕೆ ಆಗ್ತಿತ್ತು, ನಂಗೆ ಇಷ್ಟ ಬಂದದ್ದನ್ನು ತೆಕೊಳ್ಳಿಕ್ಕೆ ಆಗ್ತಿತ್ತು, ಕೈಯಲ್ಲಿ ದುಡಿದದ್ದು ಹಣ ಇರ್ತಿತ್ತು ಸರ್. ಆಯ್ತು, ಆಮೇಲೆ ನಾವು ಮದುವೆ ಎಲ್ಲ ಆಯ್ತು, ಬಾಡಿಗೆ ಅದು ಕಟ್ಬೇಕಲ್ಲ, ಸ್ವಂತ ಅಂತ ಮನೆ ಇಲ್ಲಲ್ಲ. ಅದಕ್ಕಾಗಿ ಹೀಗೆ 3 ವರ್ಷ, 3-4 ವರ್ಷ ಬಾಡಿಗೆ ಮನೆಯಲ್ಲಿ ಇದ್ವಿ. ಆಮೇಲೆ ವಾಪಸ್ ನಮ್ಗೆ ಏನ್ ಮಾಡಿದ್ರು, ನಾವು ಕೊಟ್ಟ ಮನೆಗೆ ನಮ್ಗೆ ಬೇಕಾದ್ರೆ ಕೊಡ್ತೀವಿ ಅಂತ ಹೇಳಿದ್ರು ಅವರು. ಅವ್ರಿಗೆ ಯಾಕೆಂದ್ರೆ ಅಲ್ಲಿಂದ ಕೆಲಸಕ್ಕೆ ಹೋಗ್ಲಿಕ್ಕೆ ದೂರ ಆಗ್ತದೆ, ನೀವು ತೆಕ್ಕೊಳ್ತೀರ ಮನೆ ಅಂತ. ನಾವು ಕಷ್ಟಪಟ್ಟು ಮನೆ ತೆಕ್ಕೊಂಡಿದ್ದೇವೆ ಅಲ್ಲ, ಕಟ್ಟಿದ್ದೇವಲ್ಲ. ಆಗ ಬೇರೆ ಮನೆ ತೆಕೊಳ್ಳಿ ಅಂತ ಅದನ್ನೇ ಸಾಲ ಮಾಡಿ ಆದ್ರೂ ತೆಕೊಳ್ಳುವ ಅಂತ ಹೇಳಿ ಅದನ್ನು ತೆಕ್ಕೊಂಡಿದ್ದೇವೆ ಅವರಿಂದ. ಸೊ ಅದನ್ನು ಅಡವಿಟ್ಟು ಬ್ಯಾಂಕಿದು ಸಾಲ ಮಾಡಿದ್ದೇವೆ 4 ಲಕ್ಷ ಅಂತ. ಟೋಟಲ್ 10 ಲಕ್ಷದ ಮನೆ ಅದು.
ಸರಿ ಸರಿ ಸರಿ
ಸರ್. ಅದನ್ನು ಬ್ಯಾಂಕಿದು 4 ಲಕ್ಷ ಲೋನ್, ಅದರ ರೆಕಾರ್ಡ್ಸ್ ಅನ್ನು ಅಡವಿಟ್ಟು ತಕೊಂಡದ್ದು. ಮತ್ತೆ ಬಾಕಿ ಹಣ ಆಗ್ಬೇಕಲ್ಲ ಸರ್, ಅವರೇ ನಮ್ಗೆ ಅದಕ್ಕೆ ನೀವು ಮತ್ತೆ ಕೊಟ್ಟರೆ ಆಗ್ಬೋದು ಅಂತ ಹೇಳಿದ್ರು ನಮ್ಮ ಮನೆ ಕೊಟ್ಟವರೇ. ಅದಕ್ಕೋಸ್ಕರ ಈ ಸಂಘದಿಂದ 2,50,000 ಹೀಗೆ ತೆಗೆದು ತೆಗೆದು ಕೊಟ್ಟದ್ದು ಸರ್ ಅವರಿಗೆ.
ಈಗ ಅಂತೂ ಅದು ಎಂಡಿಗೆ ಬರ್ತಾ ಇಲ್ಲ, ಕೊನೆನೇ ಆಗ್ತಾ ಇಲ್ಲ ಇದು.
ಆಗ್ಲೇ ಇಲ್ಲ. ನಾವು ಮನೆ ತೆಗೆದು 7 ವರ್ಷ ಆಯ್ತು ಸರ್, ಇಲ್ಲಿ ತನಕ ಅದಕ್ಕಿಂತ 10 ಲಕ್ಷ ಸಾಲವೇ ಆಗ್ತಾ ಇದೆ ಸರ್.
ಓಕೆ,
10 ಲಕ್ಷಕ್ಕಿಂತ 15 ಲಕ್ಷ ಅಂತ
ಕೆಲವೊಂದ್ಸಲ ಅನಿಸ್ಬಿಟ್ಟಿದ್ಯಾ ಧರ್ಮಸ್ಥಳ ಸಂಘದಿಂದ ನಮ್ದು ನೆಮ್ಮದಿನೇ ಹಾಳಾಗೋಯ್ತು ಅಂತ ಅನಿಸ್ಬಿಟ್ಟಿದ್ಯಾ?
ಓ, ತುಂಬಾ ಆಗಿದೆ ಸರ್. ನಾನು ಅಮ್ಮನಿಗೆ ಹೇಳಿದೆ, ಯಾವುದರಿಂದ ತಕೊಂಡ್ರು ಆಗ್ಬೋದು, ನೀವು ಅಲ್ಲಿಂದ ತೆಕ್ಕೊಳ್ಬೇಡಿ ಹೇಳಿದ್ದೇನೆ. ಅವರದ್ದು ನಿರಂತರ ಅಂತೆ ಸರ್, ನಿರಂತರ.
ನಿರಂತರ ಸಾಲ ಇವ್ರದ್ದು, ನಿರಂತರ ಅಂದ್ರೆ ನಿರಂತರ ಸಾಲ, ನಿರಂತರ ನೆಮ್ಮದಿ ಹಾಳು ಇದು. ಓಕೆ, ಎನಿವೆ ಸ್ವಾತಿ ಅವರೇ, ಇವಾಗ ನಿಮ್ದು ಅಕೌಂಟ್ಸ್ ಕೊಡೋವರೆಗೂ ಅವ್ರ ಹತ್ರ ಯಾವ ದುಡ್ಡು ಕಟ್ಟಕ್ಕೆ ಹೋಗ್ಬೇಡಿ.
ಹೇಳಿ.
ಕೊಟ್ಟರೆ ಕಂಪ್ಲೇಂಟ್ ಕೊಟ್ಕೊಳ್ಳಿ, ಇಲ್ಲ ಬ್ಯಾಂಕಿಂದ ನೋಟಿಸ್ ಬಂದರೆ ಮಾತ್ರ ಬ್ಯಾಂಕಿಗೆ ಉತ್ತರ ಕೊಡಿ.
ಆಯ್ತು ಸರ್. ನಾನು ಅದಕ್ಕೆ ನನ್ನ ಹತ್ರ ಹೇಳಿದ್ರು, ನಿನ್ನ ತಾಯಿಯನ್ನು ನೀನು ತಲೆ ಕೆಡಿಸಿ ಆಗಿ ಮಾಡಿದ್ದು ಅಂತ.
ಇಲ್ಲ, ಇಷ್ಟು ದಿನ ಕೆಡಿಸಿದ್ರು ಅವರು, ಆ ತಲೆನ ಸರಿ ಮಾಡಿದೀನಿ ಅಂತ ಹೇಳಿ.
ನಾನು ಹೇಳಿದ್ದು, ನಾನು ತಲೆ ಕೆಡಿಸ್ಲಿಲ್ಲ, ನಾನು ಅವರಿಗೆ ಮಾಹಿತಿ ಕೊಟ್ಟದ್ದು, ನೀವು ಮೂರ್ಖರಾಗ್ಬೇಡಿ, ನೀವು ಹೀಗೆ ಮಾಡಿ ಅಂತ. ನನ್ನನ್ನೇ ದೂರಿದ್ರು ಆಗ್ಬೋದು ಅಂತ ಹೇಳಿದೆ ತಾಯಿ ಹತ್ರ ಅಂತ ಹೇಳಿದೆ.
ಇಲ್ಲ, ಅವ್ರು ಏನ್ ಬೇಕಾದ್ರೂ ಹೇಳ್ತಾರೆ.
ಅವ್ರು ನನ್ನ ಹತ್ರ ಹೇಳುದು, ನೀವು ಅದೇ ಹೇಳಿ, ನಿಮ್ಮ ಗಂಡನ ಹತ್ರ ನೀವು ಕಟ್ಟಿಸಿದ್ರಲ್ಲ, ಹಾಗೆ ನಿಮ್ಮ ತಾಯಿ ಹತ್ರ ಕೂಡ ಕಟ್ಟಿಸಿ ಅಂತ ಹೇಳ್ತಾರೆ.
ಅಲ್ಲ, ಅವರು
ನಿಮ್ಗೆ ಕೈ ಮುಗಿತೀನಿ, ಇಲ್ಲಾಂದ್ರೆ ನಾವು ಸಾಯೋ ಪರಿಸ್ಥಿತಿ ಆಗ್ತದೆ ಅಂತ ನನ್ನ ಹತ್ರ ಮೇಡಮ್ ಅವ್ರು ಹೇಳ್ತಾರೆ. ಅವರ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ಸರ್, ಅವ್ರು ಯಾಕೆ ಸರ್ ಸಾಯ್ಬೇಕು?
ಹೌದು,
ಅವ್ರು ಕೊಡ್ಬೋದಲ್ಲ ನಮ್ಗೆ.
ಆಯ್ತು ಸ್ವಾತಿ ಅವರೇ, ಇವಾಗ ಅವರು ಏನು ಬೇಕಾದ್ರೂ ಹೇಳ್ತಾರಮ್ಮ, ನೀವು ಪ್ರಚೋದನೆ ಮಾಡ್ತಾರೆ, ನಿಮ್ಗೆ ತಲೆ ಕೆಡಿಸ್ಬಿಡ್ತಾರೆ. ಕೊನೆಗೆ ಯಾವ್ಯಾವ ಲೆವೆಲ್ಗೆ ಹೋಗ್ತಾರೆ ಅಂತಂದ್ರೆ ಊರೆಲ್ಲ ಬಿಡಿಸ್ಬಿಟ್ಟು ಏನೇನೋ ಹಾಳು ಮಾಡಕ್ ಬಿಡ್ತಾರೆ. ತಲೆ ಕೆಡಿಸ್ಕೊಬೇಡಿ. ಈಗ ಏನು ನೀವು ಕಟ್ಟಿದ್ರೋ ಅದಕ್ಕೆ ಲೆಕ್ಕ ಪಕ್ಕ ಲೆಕ್ಕ ಕೊಡೋವರೆಗೂ ನೀವು ದುಡ್ಡು ಕಟ್ಟಕ್ಕೆ ಹೋಗ್ಬೇಡಿ.